ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಈ ವಿಡಿಯೋದಲ್ಲಿ Motorola Edge fifty fusion mobile ಬಗ್ಗೆ ತಿಳಿಸ್ಕೊಡ್ತೀನಿ. ಅದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡೋಣಂತೆ. ಮತ್ತು ಇದು ಒಂದು ತಿಂಗಳು ಯೂಸ್ ಮಾಡಿದ್ದೀನಿ, ಅದು ಹೇಗಿದೆ ಅಂತ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ friends.
Order in Flipkart, open box delivery. Hi friends, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ Motorola Edge fifty fusion unboxing ಮಾಡ್ತಿದ್ದೀನಿ. ಈ ಮೊಬೈಲ್ ಬಾಕ್ಸು ಈ ಟೈಪ್ ಇದೆ. ನಾನು ಹನ್ನೆರಡು ಜಿ ಬಿ ರ್ಯಾಮ್, ಇನ್ನೂರ ಐವತ್ತಾರು ಜಿ ಬಿ ಸ್ಟೋರೇಜ್ ಇರುವ ಮೊಬೈಲ್ ತೆಗೆದುಕೊಂಡಿದ್ದೇನೆ. ಅದು ಇಪ್ಪತ್ತೈದು ಸಾವಿರ ನನಗೆ ಸಿಗುತ್ತೆ. ನಿಮಗೆ ಈ ಮೊಬೈಲ್ನಲ್ಲಿ ಒಂದು ಬ್ಯಾಕ್ ಕವರ್ ಕೊಟ್ಟಿರ್ತಾರೆ. ನೀವು ಯಾವ ಕಲರಿನ ಮೊಬೈಲ್ ತೊಗೊಂಡಿರ್ತೀರ ಆ ಕಲರಿನ ಬ್ಯಾಕ್ ಕವರ್ ಇರುತ್ತೆ. ಮತ್ತು ನೀವು ಯು ವಿ ಗ್ಲಾಸ್ ಹಾಕಿಕೊಳ್ಳುವಾಗ ನಿಮಗೆ ಸೈಡಿಗೆ ಸ್ಟಿಕ್ಕರ್ ಬೇಕಾಗುತ್ತೆ. ಆ ಸ್ಟಿಕ್ಕರ್ ಸಹ ಇದರಲ್ಲಿ ಕೊಟ್ಟಿರ್ತಾರೆ. ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಇದನ್ನು ಮ್ಯಾನ್ಯಲ್ ಕಾರ್ಡನ್ನು ನೋಡಿ ತಿಳ್ಕೊಳ್ರಿ. ಇದು ಸಿಮ್ ಎಜೆಕ್ಟರ್ ಟೂಲ್. ಈಗ ನಾವು ಮೊಬೈಲ್ ಓಪನ್ ಮಾಡೋಣಂತೆ. ನೋಡಿರಿ, ನಾನು ತೆಗೆದುಕೊಂಡಿರುವ ಮೊಬೈಲ್ ಪಿಂಕ್ ಕಲರ್. ಇದು ತ್ರೀ ಡಿ ಕರ್ವ್ ಇದೆ ಮತ್ತು ಇದು ವೇಟ್ ಇರೋದು ನೂರ ಎಪ್ಪತ್ತೈದು ಗ್ರಾಮ್. ಅದು ಭಾಳ ವೇಟ್ ಅನಿಸಂಗಿಲ್ಲ. ಇದರಲ್ಲಿ three point M M audio jack ಇಲ್ಲ, ಎರಡು ಸ್ಪೀಕರ್ ಇದೆ. ಇದರಲ್ಲಿ front Gorilla Glass five support ಇದೆ. ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿ ಇದೆ. ಈಗ ಮೊಬೈಲ್ ಆನ್ ಮಾಡೋಣಂತೆ. ನೋಡಿ, ಹಲೋ ಮೋಟೋ ಅಂತ ಓಪನ್ ಆಗಿದೆ. ಯಾಕಂದರೆ ಇದರಲ್ಲಿ ಹಲೋ ಮೋಟೋ you I ಕೊಟ್ಟಿದ್ದಾನೆ.
ಈ ಮೊಬೈಲ್ನ ಸಿಮ್ ವಿಷಯಕ್ಕೆ ಬಂದರೆ ಇದರಲ್ಲಿ ಎರಡು ನ್ಯಾನೋ ಸಿಮ್ ಹಾಕಿಕೊಳ್ಳಬಹುದು. ಯಾವುದು ಎಕ್ಸ್ಪೆಂಡ್ ಮೆಮೊರಿ ಹಾಕೋಕ್ಕೆ ಆಗೋಲ್ಲ. ಈ ಮೊಬೈಲ್ನ ಡಿಸ್ಪ್ಲೇ ವಿಷಯಕ್ಕೆ ಬಂದರೆ ಇದರಲ್ಲಿ six point seven inch P OLED full H D display ಇದೆ. ಇದು one forty four hertz display. ಇದರಲ್ಲಿ ಗೇಮ್ ಸಹ ನೀವು ಚೆನ್ನಾಗಿ ಆಡ್ಬೋದು. ಇದರಲ್ಲಿ ಕ್ಯಾಮ್ರಾ ಐವತ್ತು ಎಮ್ ಪಿ ಮೇನ್ ಕ್ಯಾಮ್ರಾ ಮತ್ತು ಎಂಟು M P ultrawide camera ಇದೆ. Photos one X, two X, ultrawide camera, macro camera. ವೀಡಿಯೋಸ್ನಲ್ಲಿ ಹೋದರೆ ನಿಮಗೆ ಫೋರ್ ಕೆ ವಿಡಿಯೋ ಮಾಡ್ಬೋದು. ಫಸ್ಟ್ ಆ್ಯಂಗಲ್ನಲ್ಲಿ, ಅಲ್ಟ್ರಾವೈಡ್ನಲ್ಲಿ ಮತ್ತು ಒನ್ ಎಕ್ಸ್ನಲ್ಲಿ ಮತ್ತು ಎರಡು ಎಕ್ಸ್ನಲ್ಲಿ, ಮ್ಯಾಕ್ರೋ ಅಲ್ಲಿ ಎಲ್ಲ ಕಡೆಯಿಂದ ನೀವು ಫೋರ್ ಕೆ ವಿಡಿಯೋ ಮಾಡ್ಬೋದು. ಹಾಗೂ slow motion video, full H D video ಮಾಡ್ಬೋದು. ಮತ್ತು ಪೋರ್ಟ್ರೇಟ್ನಲ್ಲಿ ನಿಮಗೆ ಟ್ವೆಂಟಿ ಫೋರ್ ಮತ್ತು ತರ್ಟಿ ಫೈವ್ ಮತ್ತು ಫಿಫ್ಟಿ ಮೂರು ಆ್ಯಂಗಲ್ನಲ್ಲಿ ನೀವು ಪೋರ್ಟ್ರೇಟ್ ಫೋಟೋನ ತೆಗಿಬೋದು. ಮತ್ತು ಪ್ರೋ ಮೋಡು ಇದರಲ್ಲಿ ಇದೆ. ಸ್ಕ್ಯಾನ್ ಮಾಡಿ ನೀವು ಫೋಟೋ ತಗೋಬೋದು. ಮೋರಲ್ಲಿ ಹೋದರೆ spot colour, night vision, promo, fifty M P camera, dual capture, photo booth, tint, time lapse, spot colour, dual capture ಕೊಟ್ಟಿದ್ದಾರೆ. ಈಗ ಫಿಫ್ಟಿ ಎಮ್ ಪಿ ಕ್ಯಾಮ್ರಲ್ಲಿ ನೋಡಿದರೆ ನಿಮಗೆ ಕ್ಲಿಯರಿಟಿ ಕ್ಯಾಮ್ರಾ ಸಿಗುತ್ತೆ. ನಿಮಗೆ ಸೆನ್ಸರ್ನ fifty M P ultrawide camera ಕೊಟ್ಟಿದ್ದಾರೆ. ಹಾಗೂ ಡ್ಯುಯಲ್ ಕ್ಯಾಪ್ಚರಲ್ಲಿ ವಿಡಿಯೋಸಲ್ಲಿ ಹೋದರೆ ನೀವು ಎರಡು ಕಡೆಯಿಂದ ವಿಡಿಯೋಸ್ ಮಾಡ್ಬೋದು. ಈ ಟೈಪು ನೀವು ಮತ್ತು ಆ್ಯಂಗಲ್ಲು ಚೇಂಜ್ ಮಾಡ್ಬೋದು ಹಿಂಗೆ. ಡ್ಯುಯಲ್ ಕ್ಯಾಪ್ಚರ್ ಫೋಟೋಯಿಂದ ನೀವು ಎರಡು ಕಡೆಯಿಂದ ಫೋಟೋ ತಗೋಬೋದು.
ಮತ್ತು ನೀವು ಟೈಮ್ ಸ್ಲ್ಯಾಪ್ ಅಂತ ವಿಡಿಯೋ ಇದೆ, ಅದರಿಂದ ನೀವು ಸ್ಪೀಡ್ ಇರುವುದನ್ನು ನೀವು ಸ್ಲೋನಲ್ಲಿ ವಿಡಿಯೋ ಮಾಡ್ಬೋದು. ವಿಡಿಯೋ ಮತ್ತು ಫೋಟೋ ಸ್ಯಾಂಪಲನ್ನು ವಿಡಿಯೋದ ಲಾಸ್ಟಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಈ ಮೊಬೈಲ್ನ ಆ್ಯಂಡ್ರಾಯ್ಡ್ ವಿಷಯಕ್ಕೆ ಹೋದರೆ ಇದರಲ್ಲಿ ನಿಮಗೆ ಆ್ಯಂಡ್ರಾಯ್ಡ್ ಫೋರ್ಟೀನ್ ಕೊಟ್ಟಿದ್ದಾನೆ. ಹಾಗೂ ನಿಮಗೆ ಇದರಲ್ಲಿ ಆ್ಯಂಡ್ರಾಯ್ಡ್ ಫಿಫ್ಟೀನ್ ಮತ್ತು ಸಿಕ್ಸ್ಟೀನ್ ಸೆವೆಂಟೀನು ಸಹ ಬರುತ್ತದೆ ಮತ್ತು ನಾಲ್ಕು ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಬರುತ್ತದೆ. Video sample. ಈ ಮೊಬೈಲ್ನ ಆಡಿಯೋ ವಿಷಯಕ್ಕೆ ಬಂದರೆ ಇದರಲ್ಲಿ ಡ್ಯುಯಲ್ ಸ್ಪೀಕರ್ ಇದೆ ಮತ್ತು ಡಾಲ್ಬಿ ಅಟ್ಮಾಸ್ ಸಪೋರ್ಟ್ ಇದೆ.
Got a monster inside of me, you better watch out. If you ain't got enemies, I broke the hand of full prophecy to be the greatest beat the world has ever seen. I feed him every day like the bones clean. I feed him all the hate and he grows me. He gets real big, pissed off quick, and if you cross him, you might drop dead. Metaphorically, of course, settling the score, never getting bored. Lots of blood and gore, always wanting more freedom from the source. They don't really listen until they feel it for the shit can be hard, live in the darkness.
ಈ ಮೊಬೈಲ್ನಲ್ಲಿ ಪಿ ಓಲೆಡ್ ಡಿಸ್ಪ್ಲೇ ಇದೆ, ಅದಕ್ಕೋಸ್ಕರ ಇದರಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾರೆ.
ಹಾಯ್ ಫ್ರೆಂಡ್ಸ್, ಇದು Moto Edge fifty fusion ಮೊಬೈಲಲ್ಲಿ ವಿಡಿಯೋ ಮಾಡ್ತಿರೋದು. ಇದು ಫೋರ್ ಕೆ ವಿಡಿಯೋ ನೋಡಿ, ಇದು ಫ್ರಂಟ್ ವಿಡಿಯೋ ಫೋರ್ ಕೆ. ಮತ್ತು ಯಾವ ಟೈಪ್ ಕ್ಲಿಯರಿಟಿ ಬರ್ತಿದೆ ನೋಡಿ. ವ್ಲಾಗ್ ಮಾಡೋಕ್ಕೂ ಚೆನ್ನಾಗಿದೆ ಮೊಬೈಲು.
Sample photo. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ like and share and comment ಮಾಡಿ ಮತ್ತು ಇದೇ ಥರದ ವಿಡಿಯೋ ಬೇಕಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.